ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಮಗೆಲ್ಲರಿಗೂ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಒಂದು ಗುಡ್ ನ್ಯೂಸು ಸಿಗೋ ಚಾನ್ಸ್ ಇದೆ. ಈ ದಿನ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡುವ ಬಗ್ಗೆ 27.5% ಫಿಟ್ಮೆಂಟನ್ನು ಕೊಡೋ ಬಗ್ಗೆ ನಿರ್ಧಾರ ಆಗಿದೆ ಅಂತ ಬಲ್ಲ ಮೂಲಗಳಿಂದ ತಿಳಿಸಿದೆ. ಸಚಿವ ಸಂಪುಟದಲ್ಲಿದ್ದಂಥ ಸಚಿವರು ತಕ್ಷಣ ಇದ್ರ ಬಗ್ಗೆ ಕ್ರಮ ಕೈಗೊಂಡು ವೇತನ ಆಯೋಗ ಜಾರಿ ಮಾಡಬೇಕು ಅಂತ ಹೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಜುಲೈ 1ರ ಒಳಗಾಗಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ 7th pay commission implement ಆಗ್ಬೋದು. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಾಕ್ಷರಿರವರು ತಮ್ಮ ಅಮೂಲ್ಯವಾದ ಮಾತುಗಳನ್ನು ಹೇಳಿದರೆ, 7th pay ಕಮಿಷನನ್ನು ಯಾವ ರೀತಿ ಇಂಪ್ಲಿಮೆಂಟ್ ಆಗತ್ತೆ ಅನ್ನೋದ್ರ ಬಗ್ಗೆ ನೋಡಿ.
ಸಾಂಪ್ರದಾಯಿಕವಾಗಿ ಮತ್ತೆ ವೇತನ ಆಯೋಗದ ಶಿಫಾರಸಿನ ಪ್ರಕಾರ ಕೊಡಬೇಕಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಒಳ್ಳೆ ನಿರ್ಧಾರಗಳನ್ನ ತೆಗೆದುಕೊಳ್ತದೆ ಅನ್ನುವಂತ ವಿಶ್ವಾಸ ಇದೆ. ಮತ್ತೆ ಸಾಕಷ್ಟು ಬಾರಿ ಆ ಪ್ರಯತ್ನಗಳನ್ನ ಇವಾಗ ಅಂತಲ್ಲ, ಆ ವೇತನ ಆಯೋಗ ಸಮಿತಿ ರಚನೆ ಆಗೋದ್ರಿಂದ ಹಿಡಿದು ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಹಾಕ್ತಲೇ ಇದ್ದೀವಿ. ಸೊ ಆ ಪ್ರಯತ್ನಗಳು ನಿರಂತರವಾಗಿ ನಡೀತಾನೆ ಇರುತ್ತೆ ಮೇಡಮ್. ಪರ್ಸೆಂಟ್ ಏನ್ ರೆಕಮೆಂಡೇಶನ್ ಆಗಿದೆ, ಅದ್ರಲ್ಲಿ 17% ಅನ್ನ ಸರ್ಕಾರ ಈಗಾಗಲೇ ಕೊಡ್ತಾ ಇದೆ. ಮಧ್ಯಂತರ ಪರಿಹಾರವನ್ನು ನಾವೇನು ಮಾರ್ಚ್ 1ನೇ ತಾರೀಕು ಸ್ಟ್ರೈಕ್ ಮಾಡಿದ್ವಿ 2023ರಲ್ಲಿ, ಆಗಾಗ್ಲೇ 17% ವೇತನಕ್ಕೆ ಸೇರ್ಕೊಂಡಿದೆ. ಇನ್ನು 10% ಅಷ್ಟೇ ನಮಗೆ ಕೊಡ್ಬೇಕಾಗಿರುವಂತದ್ದು. ಹಾಗಾಗಿ ತುಂಬಾ ಹೆಚ್ಚಿನ ಹೊರೆ ಬೀಳುತ್ತೆ. ಯಾಕಂದ್ರೆ ಫುಲ್ ಕೊಡೋದಿದ್ರೆ ಹೆಚ್ಚಿನ ಹೊರೆ ಬೀಳುತ್ತೆ. ಅದು ಆಲ್ರೆಡಿ ಒಂದ್ 2024 ಏಪ್ರಿಲ್ ಇಂದ ಸೇರ್ಕೊಂಡ್ಬಿಟ್ಟಿದೆ ಸ್ಯಾಲ್ರಿಗೆ. ಇನ್ ರಿಮೈನಿಂಗ್ ಕಾಂಪೋನೆಂಟ್ ಮಾತ್ರ 10% ಅನ್ನ ಮೂಲ ವೇತನಕ್ಕೆ ಸೇರಿಸುವಂತದ್ದು, DA merge ಮಾಡುವಂತದ್ದು ವಿಚಾರವನ್ನು ಬಿಟ್ರೆ ತುಂಬಾ ಹೆಚ್ಚಿನ ಆರ್ಥಿಕ ಹೊರೆ ಸರ್ಕಾರಕ್ಕೆ ಆಗಲ್ಲ. ಇವತ್ತು ಗ್ಯಾರಂಟಿಗಳ ಮಧ್ಯೆ ಈ ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸೋದು ರಾಜ್ಯದ ಸರ್ಕಾರಿ ನೌಕರರು, ಸಂಪನ್ಮೂಲ ಕಲೆಕ್ಟ್ ಮಾಡೋದು ಸರ್ಕಾರಿ ನೌಕರರು, ಅವರನ್ನು ಸರ್ಕಾರ ಕೂಡ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಸಂಬಂಧಪಟ್ಟಂತೆ ಕಳೆದ ಕ್ಯಾಬಿನೆಟ್ ನಲ್ಲಿ ಕೂಡ 7ನೇ ವೇತನ ಆಯೋಗದ ಬಗ್ಗೆ ಅನೌಪಚಾರಿಕ ಚರ್ಚೆಗಳು ಕ್ಯಾಬಿನೆಟ್ ನಲ್ಲಿ ಆಗಿದೆ ಎನ್ನುವಂತ ಮಾಹಿತಿ ಕೂಡ ನಮ್ಗಿದೆ. ಅದಕ್ಕೆ ಸಂಪೂರಕವಾಗಿ ಇವತ್ತು ನಡೆದಂತ ಕ್ಯಾಬಿನೆಟ್ ನಲ್ಲೂ ಕೂಡ ಅದು ಚರ್ಚೆಗಳಾಗಿರ್ಬೋದು. ಸಹಜವಾಗಿ ಇಂದಿನ ಕ್ಯಾಬಿನೆಟ್ ನಲ್ಲಿ ಕೂಡ ಏನ್ ಖರ್ಚಾಗ್ಬೋದು, ಎಷ್ಟು ಕೊಡ್ಬೇಕು, ಏನು ಅನ್ನುವಂತ ಚರ್ಚೆಗಳಾಗಿದೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಜಾರಿ ಆಗ್ಬೇಕು ಅನ್ನುವಂಥದ್ದು ಜುಲೈ 22ರಿಂದ ನಮ್ ಡಿಮ್ಯಾಂಡ್ ಇದೆ. ವರದಿ ಕೊಡುವಂತದ್ದು ಲೇಟ್ ಆಯ್ತು, ಅದ್ರ ಜೊತೆ ನೀತಿ ಸಂಹಿತೆ ಜಾರಿಗೆ ತಗೊಂಬಂತು ಲೋಕಸಭಾ ಎಲೆಕ್ಷನ್ಸ್, ಎಲ್ಲ ಕಾರಣಕ್ಕಾಗಿ ಒಂದಿಷ್ಟು ವಿಳಂಬಗಳಾಗಿದೆ. ಸೊ ಅದೇನೇ ಇರಲಿ, ಈಗಾಗಲೇ ವರದಿ ಕೊಟ್ಟಾಗಿದೆ, ಸರ್ಕಾರದ ಕೈ ಸೇರಿದೆ. ಸರ್ಕಾರ ಅದನ್ನ ಸಚಿವ ಸಂಪುಟಕ್ಕೆ ತಂದು ಏನು ವೇತನ ಆಯೋಗ ವರದಿಯನ್ನ ಶಿಫಾರಸನ್ನ ಮಾಡಿದೆ. ಯಥಾವತ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು, ಸರ್ಕಾರ, ಉಪಮುಖ್ಯಮಂತ್ರಿಗಳು ಜಾರಿಗೆ ತರಬೇಕು ಅನ್ನುವಂಥದ್ದು ನಮ್ ಡಿಮ್ಯಾಂಡ್ ಇತ್ತು. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಸಮ್ಮೇಳನದಲ್ಲಿ ಹೇಳಿದ್ರು, ಅದು ವರದಿ ಬಂದಾಗ ನಾವು ಜಾರಿಗೊಳಿಸ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ರು.
ಸಮಿತಿ ಬಂದಾಗಲೂ ಕೂಡ ಅದು ಮುಗಿದ ಮೇಲೆ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ರು. ಆ ಕಾರಣಕ್ಕಾಗಿ ಅದಾಗತ್ತೆ ಎನ್ನುವಂತ ವಿಶ್ವಾಸ ಕೂಡ ನಮ್ಮಲ್ಲಿದೆ. ಸೊ ಸರ್ಕಾರ ದಿಶೆನಲ್ಲಿ ಕೇವಲ ಮಾಧ್ಯಮದ ಸುದ್ದಿಗಿಂತ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂತ ವಿನಂತಿ ಕೂಡ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳಿಗೆ, ಆರ್ಥಿಕ ಇಲಾಖೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಹೋಗಿ ಮನವಿಯನ್ನ ಮಾಡಿದ್ದೇವೆ. ಅವರು ಕೂಡ ಪಾಸಿಟಿವ್ ಆಗಿದ್ದಾರೆ. ಸೊ ಇಮಿಡಿಯೇಟ್ ಆಗಿ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಂಘಟನೆ ಶಕ್ತಿ, ಸಂಘಟನೆ ಡಿಮ್ಯಾಂಡ್ ಮತ್ತೆ ಸಾಂಪ್ರದಾಯಿಕವಾಗಿ ಮತ್ತೆ ವೇತನ ಆಯೋಗದ ಶಿಫಾರಸಿನ ಪ್ರಕಾರ ಕೊಡಬೇಕಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಒಳ್ಳೆ ನಿರ್ಧಾರಗಳನ್ನ ತೆಗೆದುಕೊಳ್ತದೆ ಅನ್ನುವಂತ ವಿಶ್ವಾಸ ಇದೆ. ಮತ್ತೆ ಸಾಕಷ್ಟು ಬಾರಿ ಆ ಪ್ರಯತ್ನಗಳನ್ನ ಇವಾಗ ಅಂತಲ್ಲ, ಆ ವೇತನ ಆಯೋಗ ಸಮಿತಿ ರಚನೆ ಆಗೋದ್ರಿಂದ ಹಿಡಿದು ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಹಾಕ್ತಲೇ ಇದ್ದೀವಿ. ಸೊ ಆ ಪ್ರಯತ್ನಗಳು ನಿರಂತರವಾಗಿ ನಡೀತಾನೆ ಇರುತ್ತೆ ಮೇಡಮ್. ಅದ್ರಲ್ಲಿ 17% ಅನ್ನ ಸರ್ಕಾರ ಈಗಾಗಲೇ ಕೊಡ್ತಾ ಇದೆ. ಮಧ್ಯಂತರ ಪರಿಹಾರವನ್ನು ನಾವೇನು ಮಾರ್ಚ್ 1ನೇ ತಾರೀಕು ಸ್ಟ್ರೈಕ್ ಮಾಡಿದ್ವಿ 2023ರಲ್ಲಿ, ಆಗಾಗ್ಲೇ 17% ವೇತನಕ್ಕೆ ಸೇರ್ಕೊಂಡಿದೆ. ಇನ್ನು 10% ಅಷ್ಟೇ ನಮಗೆ ಕೊಡ್ಬೇಕಾಗಿರುವಂತದ್ದು. ಹಾಗಾಗಿ ತುಂಬಾ ಹೆಚ್ಚಿನ ಹೊರೆ ಬೀಳುತ್ತೆ. ಯಾಕಂದ್ರೆ ಫುಲ್ ಕೊಡೋದಿದ್ರೆ ಹೆಚ್ಚಿನ ಹೊರೆ ಬೀಳುತ್ತೆ. ಅದು ಆಲ್ರೆಡಿ ಒಂದ್ 2024 ಏಪ್ರಿಲ್ ಇಂದ ಸೇರ್ಕೊಂಡ್ಬಿಟ್ಟಿದೆ ಸ್ಯಾಲ್ರಿಗೆ. ಇನ್ ರಿಮೈನಿಂಗ್ ಕಾಂಪೋನೆಂಟ್ ಮಾತ್ರ 10% ಅನ್ನ ಮೂಲ ವೇತನಕ್ಕೆ ಸೇರಿಸುವಂತದ್ದು, DA merge ಮಾಡುವಂತದ್ದು ವಿಚಾರವನ್ನು ಬಿಟ್ರೆ ತುಂಬಾ ಹೆಚ್ಚಿನ ಆರ್ಥಿಕ ಹೊರೆ ಸರ್ಕಾರಕ್ಕೆ ಆಗಲ್ಲ. ಇವತ್ತು ಗ್ಯಾರಂಟಿಗಳ ಮಧ್ಯೆ ಈ ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸೋದು ರಾಜ್ಯದ ಸರ್ಕಾರಿ ನೌಕರರು, ಸಂಪನ್ಮೂಲ ಕಲೆಕ್ಟ್ ಮಾಡೋದು ಸರ್ಕಾರಿ ನೌಕರರು, ಅವರನ್ನು ಸರ್ಕಾರ ಕೂಡ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಹಾಗಾಗಿ.
ಸ್ನೇಹಿತರೆ, 7th pay ಕಮಿಷನ್ನಲ್ಲಿ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಆಗತ್ತೆ ಅಂತ 2 ವರ್ಷಗಳಿಂದ ಜಾತಕ ಪಕ್ಷಿಗಳ ಹಾಗೆ ಕಾಯ್ತಾ ಇದ್ದೀವಿ. ಪ್ರತಿದಿನ ಒಂದೊಂದು ಗುಡ್ ನ್ಯೂಸ್ ಬರುತ್ತೆ, ಹಾಗೆಯೇ ಕರಗಿ ಹೋಗುತ್ತೆ. ಯಾವಾಗ 7ನೇ ವೇತನ ಆಯೋಗ ಜಾರಿಯಾಗತ್ತೆ? ದಯವಿಟ್ಟು ಸರ್ಕಾರಿ ನೌಕರರ ನೋವುಗಳನ್ನು ಅರ್ಥ ಮಾಡಿಕೊಂಡು ತಕ್ಷಣ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ 7ನೇ ವೇತನ ಆಯೋಗದ ವರದಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು. ಆಯೋಗ ಕೊಟ್ಟಿರುವಂಥ 27.5%ಕ್ಕಿಂತ ಹೆಚ್ಚು ಫಿಟ್ಮೆಂಟನ್ನು ಕೊಡಬೇಕು, ಸರ್ಕಾರಿ ನೌಕರರ ಪರವಾಗಿ ನಿಲ್ಲಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದನೆಗಳೊಂದಿಗೆ.